ಹಲೋ ಅಂಬಿಕಾ.
ಹೆಲೋ ಅರವಿಂದ್. ಏನ್ ಅರವಿಂದ್, ಈಗ ತಾನೇ ಯಾವತ್ತು ಬರ್ದಿದ್ದೋನು ಇಷ್ಟು ಅವಸರವಾಗಿ ನಮ್ಮ ಕಾಲೇಜ್ ಕಡೆ ಅಪರೂಪವಾಗಿ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ?
ಅಂಬಿಕಾ, ನಿತ್ಯ ನಿನ್ನನ್ನ ನೋಡದೆ ಹೋದ್ರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನ ಬಂಧಿಸಿ ಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನಿನ್ನ ಪ್ರೀತಿ ನನ್ನನ್ನ ಹುಚ್ಚನನ್ನಾಗಿ ಮಾಡ್ತಾ ಇದೆ. ನಿನ್ನನ್ನ ನನ್ನ ಮನದಲ್ಲಿ ತುಂಬಿಕೊಂಡಿದ್ದೇನೆ ಅಂಬಿಕಾ.
ಅರವಿಂದ್, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಯಾವತ್ತಿದ್ರೂ ನಾನು ನಿಮ್ಮವಳು. ನಿಮ್ಮನ್ನ ಮನಸ್ಸಾರೆ ಇಟ್ಕೊಂಡು ಪ್ರೀತಿಸ್ತಾ ಇದ್ದೀನಿ, ಮನಸ್ಸಲ್ಲಿ ಆರಾಧಿಸ್ತಾ ಇದ್ದೀನಿ. ಯಾವತ್ತಿದ್ರೂ ನೀವು ನನ್ನವರಾಗೋರು. ನಾವಿಬ್ರು ಮದುವೆ ಆಗ್ತೀರಿ, ನಾನು ನಿಮ್ಮ ಹೆಂಡತಿ ಆಗ್ತೀನಿ. ಯಾಕಂದ್ರೆ ನೀವು ಬೇರೆ ಇನ್ಯಾರು ಅಲ್ಲ, ನನ್ನ ತಾಯಿಯ ತಮ್ಮ, ಅಂದ್ರೆ ನನ್ನ ಸೋದರ ಮಾವ. ಯಾವತ್ತಿದ್ರೂ ನಾನು ನಿಮ್ಮವಳೆ.
ಆದರೂ ಅಂಬಿಕಾ, ನೋಡು, ನನ್ನ ಮನಸ್ಸಲ್ಲಿ ನೀನೇ ತುಂಬಿಕೊಂಡಿದ್ದೀಯ. ನಿನ್ನನ್ನ ಬಿಟ್ಟಿರಲು ಆಗ್ತಾ ಇಲ್ಲ ಅಂಬಿಕಾ.
ಅರವಿಂದ್, ಯಾಕೆ ಹೀಗೆಲ್ಲ ಮಾತಾಡ್ತೀಯ? ನೋಡಿ, ನಮ್ಮ ಪ್ರೀತಿ ವಿಷಯನ ಆದಷ್ಟು ಬೇಗ ಹೋಗಿ ನನ್ನ ತಂದೆಯವ್ರಿಗೆ ತಿಳಿಸ್ತೀನಿ. ನೋಡಿ, ಯಾವತ್ತೂ ಅಷ್ಟೇ, ನನ್ನ ತಾಯಿ ತೀರಿ ಹೋದ್ಮೇಲೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಕೂಡ ನನ್ನ ತಾಯಿ ನನ್ನ ತಂದೆನೇ ಆಗಿದ್ದಾರೆ. ತಾಯಿ ತೋರಿಸೋ ಮಮತೆ ವಾತ್ಸಲ್ಯ ಪ್ರೀತಿನ ನನ್ನ ತಂದೆ ತೋರಿಸಿದ್ದಾರೆ. ಇಲ್ಲಿವರೆಗೂ ಎಷ್ಟೇ ಕಷ್ಟಗಳಾದ್ರೂ ಅವೆಲ್ಲವನ್ನು ಕೂಡ ನನ್ನ ತಂದೆ ಕಷ್ಟ ಅಂತಾನೆ ತೋರಿಸಿಲ್ಲ. ನನ್ನ ತಂದೆ ಒಂದು ಮಾತು ಹೇಳಿದ್ದಾರೆ, ನಾನು ಯಾರನ್ನ ಮನಸಾರೆ ಪ್ರೀತಿಸಿದನೋ ಅವ್ರಿಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ವಿದ್ಯಾಭ್ಯಾಸ ಬುದ್ಧಿನ ಕೊಟ್ಟು ನನ್ನನ್ನು ಇಷ್ಟು ದೊಡ್ಡವ್ರನ್ನಾಗಿರೋ ಮಾಡಿರೋ ತಂದೆ ಖಂಡಿತವಾಗ್ಲೂ ನನ್ನ ಪ್ರೀತಿನ ಒಪ್ಕೊಳ್ತಾರೆ ಅನ್ನೋ ಧೈರ್ಯ ನನಗಿದೆ. ನಾಳೆನೇ ನನ್ನ ತಂದೆಗೆ ಈ ವಿಷಯ ತಿಳಿಸ್ಬಿಡ್ತೀನಿ.
ಒಂದು ವೇಳೆ ಒಪ್ಪದಿದ್ದರೆ?
ಹ್ಮ್ ಒಪ್ಪದಿದ್ರೆ ಅಂತ ಯಾಕೆ ಈ ರೀತಿಯಾಗಿ ಯೋಚನೆ ಮಾಡ್ತೀರಾ? ಖಂಡಿತವಾಗ್ಲೂ ಒಪ್ಕೊಂಡೇ ಒಪ್ಕೊಳ್ತಾರೆ. ನೋಡಿ, ನನ್ನ ತಂದೆ ಒಪ್ಕೊಳ್ತಾರೆ ಅನ್ನೋ ಧೈರ್ಯ ನಮಗಿದೆ. ಯಾವತ್ತೂ ಅಷ್ಟೇ ಒಳ್ಳೇದನ್ನೇ ಬಯಸ್ಬೇಕು. ಆ ಅಂದಹಾಗೆ ನಮ್ಮನೆಯಲ್ಲಿ ಏನೋ ಒಪ್ಕೊಂಡ್ಬಿಡ್ತಾರೆ, ಆದ್ರೆ ನೀವೇನಾದ್ರೂ ತಿರಸ್ಕರಿಸಿ ನೀವೇನಾದ್ರೂ ಬೇರೆ ಹುಡುಗಿನ ಮದುವೆ ಆಗೋದಕ್ಕೆ ಹೊರಟ್ಬಿಟ್ರೆ?
ಅಂಬಿಕಾ, ಈ ಮಾತನ್ನ ನನ್ನ ಕನಸಿನಲ್ಲಿಯೂ ಕೂಡ ನಾನು ನೆನೆಸಲಾರಿ ಅಂಬಿಕಾ. ನನ್ನ ರೋಮ ರೋಮಗಳಲ್ಲೂ ನಿನ್ನನ್ನೇ ತುಂಬಿಕೊಂಡಿದ್ದೇನೆ. ಒಂದು ದಿನ ಒಂದು ದಿನ ನಿನ್ನನ್ನ ನೋಡದೆ ಹೋದ್ರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೂ ಕೂಡ ಅದು ವಿಷವಾಗುತ್ತದೆ ಕಣೆ. ಮರೆತು ಮಲಗಿದರೆ ಆಕಾಶ ತಲೆ ಕಳಚಿ ಬಿದ್ದಂತಾಗುತ್ತದೆ. ಬದುಕಿದರೆ ನಿನ್ನೊಂದಿಗೆ ಬದುಕುವೆ, ಸತ್ತರೆ ನಿನ್ನೊಂದಿಗೆ ಸಾಯುವೆ. ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ನಾನು ಅಷ್ಟೇ ಅರವಿಂದ, ನಿಮ್ಮನ್ನ ಬಿಟ್ಟು ಒಂದು ಕ್ಷಣನೂ ಬದುಕೋದಕ್ಕೆ ಸಾಧ್ಯ ಇಲ್ಲ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೀನಿ. ಆದಷ್ಟು ಬೇಗ ನಾವಿಬ್ರು ಮದುವೆಯಾಗಿ ಒಂದಾಗ್ಬಿಟ್ರೆ ನನಗಷ್ಟೇ ಸಾಕು. ನೋಡಿ, ಇದಕ್ಕೆಲ್ಲ ನನ್ನ ತಂದೆಯವರು ಒಪ್ಪಿಗೆ ಕೊಟ್ಟು ನಾವಿಬ್ರು ಒಂದಾಗ್ಬಿಟ್ರೆ ಅದೇ ನಮಗೆ ಸ್ವರ್ಗ, ಅದೇ ನಮಗೆ ದೊಡ್ಡ ಪ್ರಪಂಚ.
ಅಂಬಿಕಾ, ಸ್ವರ್ಗ, ಸಿರಿ ಸಂಪತ್ತು ಇದ್ಯಾವುದು ಕೂಡ ನನಗೆ ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆ, ಶೀಲ, ಸ್ವರ್ಗದ ಸಮಾನತೆ ನಿನ್ನ ಈ ಸೌಂದರ್ಯ, ಸುಗಂಧದ ಪರಿಮಳದಷ್ಟು ಪರಿಶುದ್ಧ ನಿನ್ನ ಗುಣ. ಇದರ ಮುಂದೆ ಸ್ವರ್ಗವು ಕೂಡ ನನ್ನ ಕಣ್ಣಿಗೆ ಕೀಳಾಗಿ ಕಾಣುವುದು.
ಬಾಬಾ, ಏನಿದು ಅರವಿಂದ್, ನನ್ನನ್ನ ಇಷ್ಟೊಂದು ಹೊಗಳುತ್ತಿದ್ದೀರಲ್ಲ, ಯಾಕೆ? ನಾನು ಅಷ್ಟೊಂದು ರೂಪವಸಿನ ಅಥವಾ ಅಷ್ಟೊಂದು ನೋಡೋದಕ್ಕೆ ಸುಂದರವಾಗಿದ್ದೀನಾ?
ಅಂಬಿಕಾ, ನಿನ್ನ ಸೌಂದರ್ಯದ ಮುಂದೆ ರಂಬೆ ಊರ್ವಶಿ ಮೇನಕೆ ತೃಣ ಸಮಾನ ಕಣೆ. ನೋಡು, ಬ್ರಹ್ಮ ಬಲು ಬುದ್ಧಿಯಿಂದ ತಿದ್ದಿ ತೀಳಿ ನಿನ್ನನ್ನ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ಊರೆಲ್ಲ ತಿರುಗಿದರು ನಿನ್ನಂತ ಗುಣವತಿ ಸಿಗುವುದು ಕಷ್ಟಾನೇ. ನೀನು ಅಪ್ಪಟ ಚಿನ್ನ ಕಣೆ. ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ? ನೋಡು, ಚಿನ್ನ ವಾಸಿಸುವ ಮನೆ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ನಿನ್ನನ್ನ ನನ್ನ ಬಂಗಾರದ ಗಿಣಿ ಎಂದು ನನ್ನ ಹೃದಯದಲ್ಲಿ ಭದ್ರವಾಗಿ ಇರಿಸಿಕೊಂಡಿದ್ದೇನೆ.
ಹೌದು, ನೀವು ನನ್ನನ್ನು ಅಷ್ಟು ಪ್ರೀತಿಸ್ತೀರ ಅಂದ್ರೆ ನಾನು ಅಷ್ಟೇ ಪ್ರೀತಿಸ್ತೀನಿ. ಒಟ್ಟಾರೆ ಆದಷ್ಟು ಬೇಗ ನಾವಿಬ್ರು ಒಂದಾಗಿ ಗುರು ಹಿರಿಯರ ಸಮ್ಮುಖದಲ್ಲಿ ಮದುವೆಯಾಗಿ ಜೀವನ ಮಾಡಿದ್ರೆ ಅದೇ ಸಾಕು. ಅದಕ್ಕಿಂತ ಬೇರೆ ಇನ್ನೇನಿದೆ ಹೇಳಿ? ಆದಷ್ಟು ಬೇಗ ನಮ್ಮ ಪ್ರೀತಿನ ನನ್ನ ತಂದೆಗೆ ತಿಳಿಸಿದ್ರೆ ನನಗಷ್ಟೇ ಸಾಕು. ಇವತ್ತೇ ಹೋಗಿ ತಿಳಿಸ್ಬಿಡ್ತೀನಿ, ಏನಂತೀರಾ?
ಅಂಬಿಕಾ, ನೋಡು, ನಮ್ಮ ಪ್ರೀತಿ ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ. ನೋಡು, ನಾವಿಬ್ರು ಒಂದೇ ಕಣೆ. ನಮ್ಮನ್ನ ಬೇರೆ ಮಾಡೋರು ಯಾರಿದ್ದಾರೆ ಇಲ್ಲಿ?
ಹೌದು, ಬೇರೆ ಮಾಡೋದಕ್ಕೆ ಬೇರೆ ಇನ್ಯಾರು ಇಲ್ಲ. ನನ್ನ ಪ್ರೀತಿನ ಕದಿಯೋದಕ್ಕೂ ಸಾಧ್ಯನೂ ಇಲ್ಲ. ಯಾಕಂದ್ರೆ ನೀವು ನನ್ನವರು, ನಾನು ನಿಮ್ಮವಳು. ಈ ಪ್ರೀತಿ ವಾತ್ಸಲ್ಯ ಯಾವತ್ತಿದ್ರೂ ನಿಮಗೆ ಮಾತ್ರ ಶಾಶ್ವತ. ನೋಡಿ, ನಿಮ್ಮನ್ನ ಬಿಟ್ಟು ಅರಗಳಿಗೆನೂ ಇರೋದಕ್ಕೆ ಸಾಧ್ಯವಿಲ್ಲ. ನೋಡಿ ಅರವಿಂದ್, ಆದಷ್ಟು ಬೇಗ ನಾವಿಬ್ರು ಮದುವೆ ಆಗ್ಬಿಡೋಣ. ಆದಷ್ಟು ಬೇಗ ಎಲ್ಲರಿಗೂ ತಿಳಿಸ್ಬಿಡೋಣ. ಸರಿ, ಈ ವಿಷಯನ ನಾನು ಇವತ್ತೇ ನನ್ನ ತಂದೆಯವ್ರಿಗೆ ತಿಳಿಸ್ಬಿಡ್ತೀನಿ. ಅಂದ ಹಾಗೆ ನನ್ನ ತಂದೆಯವ್ರೇನಾದರೂ ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ನಾನು ಏನು ಹೇಳಬೇಕು ಅರವಿಂದ್?
ಕೇಳಿದರೆ ಹ್ಮ್ ಹ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳು.
ಅಯ್ಯಯ್ಯೋ, ನನ್ನಷ್ಟು ತೂಕದಷ್ಟು ಚಿನ್ನ ಅಂತ ಹೇಳಿದ್ರೆ ಅದೆಲ್ಲ ಅಷ್ಟು ಚಿನ್ನ ಕೊಡೋದಕ್ಕೆ ಹೇಗೆ ಸಾಧ್ಯ ಅರವಿಂದ್?
ಪುಟ್ಟ, ನೀನೇ ನನ್ನ ಚಿನ್ನ, ಮನೆಗ್ ಬಂದ್ರೆ ಆಯ್ತು ಕಣೆ.
ಅಯ್ಯೋ, ಏನ್ ಹೇಳ್ತಾ ಇದ್ದೀರಾ ಅಂದ್ರೆ?
ಅಂದ್ರೆ ಮುದ್ದು, ನೀನೇ ನನ್ನ ಚಿನ್ನ ಅಂತ ಹೇಳಿದೆ.
ಸರಿ ಸರಿ, ಯಾಕೋ ಏನೋ ನಾನು ಹೀಗೆ ನಿಮ್ಮ ಪಕ್ಕದಲ್ಲಿ ಇದ್ರೆ ಹೀಗೆ ನೀವು ನನ್ನನ್ನು ಹೊಗಳ್ತಾನೆ ಇರ್ತೀರಾ ಅಂತ ಅನ್ಸುತ್ತೆ. ಇನ್ನೊಂದು ಕವಿತೆ ಕಟ್ಟಿ ಹಾಗೆ ನನ್ನನ್ನ ಕವಿಯಾಗಿ ವರ್ಣಿಸ್ಬಿಡ್ತೀರಾ ಅಂತ ಅನಿಸ್ತಾ ಇದೆ. ನನ್ನ ಬಗ್ಗೆ ಕವನ ಇನ್ನೊಂದು ಕಟ್ತೀರೇನೋ?
ಚಿನ್ನ, ಕವನ ಕಟ್ಟುವುದೇನು, ಈಗಾಗಲೇ ಕವನ ಕಟ್ಟಾಗಿದೆ. ಹಾಡುವ ಸಿರಿಕಂಠ ಬೇಕಾಗಿದೆ. ಆ ಕಂಠ ನೀನಾಗು ಸಾಕು.
ಹ್ಮ್ ಅನ್ಕೊಂಡೆ ಸಾಹೇಬ್ರು ಏನು ಹೇಳಿಲ್ವಲ್ಲ ಅಂತ. ಆದ್ರೆ ಈಗ ದಾರಿಗೆ ಬಂದ್ರು. ಹಾ, ಅಂದಮೇಲೆ ಇನ್ನೂ ಒಂದಿಷ್ಟು ದಿನ ಬಿಟ್ಟಿರ್ಬೇಕಲ್ವಾ? ಸರಿ ಸರಿ, ಹಾಗಿದ್ರೆ ಇನ್ಯಾಕ್ ತಡ, ನಿಮ್ಮ ಆಸೆನೇ ನನ್ನ ಆಸೆ.
ಬಾ ಚಿನ್ನ.